Hi friends, welcome back to my YouTube channel Aishwarya vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೋತಾ ಇದ್ದೀನಿ. ಇವತ್ತು ದೀಪಾವಳಿ ಹಬ್ಬ, ದೀಪಾವಳಿ ಹಬ್ಬ ದಿನದ ಲಾಗ್ನ ಮಾಡ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ಲಾಗ್ ಹಾಕಿರಲಿಲ್ಲ. ನಮ್ಮ ತುಮಕೂರಲ್ಲಿ ಯಾವಾಗ ಮಳೆ ಬರುತ್ತೆ ಯಾವಾಗ ಬಿಸಿಲು ಬರುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನೋಡಿ, ಬೆಳಗ್ಗೆ ಬೆಳಗ್ಗೆನೇ ಮೋಡ ಮುಚ್ಕೊಬಿಟ್ಟಿದೆ. ಬಿಸಿಲು ಇಲ್ಲ, ಈ ಕಡೆ ಮಳೆನೂ ಇಲ್ಲ. ಬಟ್ಟೆಗಳು ಒಣಗಾಕಿದ್ರೆ ಒಣಗ್ತಾನೂ ಇಲ್ಲ, ಆ ರೀತಿಯಾಗಿ ಮೋಡ ಮುಚ್ಕೊಬಿಟ್ಟಿದೆ. ಹಾಗೆ ಪಾಪುಗೆ ದೀಪಾವಳಿ ಹಬ್ಬಕ್ಕೆ ಬಟ್ಟೆ ತೊಗೊಂಡು ಬಂದಿರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಒಂದು ಸೀರೆ ಇತ್ತು ಅಮ್ಮಂದು, ಅದರಲ್ಲಿ ಲಂಗ ಬ್ಲೌಸ್ನ ಸ್ಟಿಚ್ ಮಾಡೋದಕ್ಕೆ ಅಂತ ಹೇಳಿ ಕೊಟ್ಟಿದ್ದೆ. ಬಟ್ ಯಾಕೋ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಹಬ್ಬಕ್ಕೆ ಅಂತ ಹೇಳಿ ಹೊಸ ಬಟ್ಟೆ ತೊಗೊಂಬರ್ಬೇಕಲ್ಲ ಮನೆ ಹೆಣ್ಮಕ್ಳಿಗೆ, ಹಾಗಾಗಿ ಬೆಳಗ್ಗೆನೇ ಹೋಗ್ಬಿಟ್ಟು ಪಾಪುಗೆ ಬಟ್ಟೆ ತೊಗೊಂಡು ಬರೋಣ ಅಂತ ಹೇಳಿ ನಾನು, ಹಸ್ಬೆಂಡು ಮತ್ತು ಪಾಪು ಮೂರು ಜನ ಹೊರಟ್ವಿ. ಝೂಡಿಯೋಲಿ ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ. ಕ್ವಾಲಿಟಿ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ ಬಟ್ಟೆಗಳು. ಹಾಗಾಗಿ ನಮ್ಮ ಹಸ್ಬೆಂಡ್ಗೆ ಶರ್ಟ್ಗಳು ಬೇಕಿತ್ತು ಅಂತ ಹೇಳಿ ಶರ್ಟ್ಗಳು ತೊಗೋತಾ ಇದ್ದಾರೆ. ನಮ್ಮ ದಿಶುಗೆ ಬಟ್ಟೆ ತೊಗೊಳಕ್ಕೆ ಅಂತ ಹೋಗಿ ನಮ್ಮ ಹಸ್ಬೆಂಡು ಶರ್ಟ್ ತೊಗೋತಾ ಇದ್ದಾರೆ. ಅವಳು ನೋಡಿ ಎಷ್ಟು ಕ್ಯೂಟಾಗಿ ಅವ್ರ ಅಪ್ಪಂಗೆ ಬಟ್ಟೆ ಸೆಲೆಕ್ಟ್ ಮಾಡಿಕೊಡ್ತಾ ಇದ್ದಾಳೆ. ಅವಳಿಗೆ ಸೆಲೆಕ್ಟ್ ಮಾಡು ಅಂತ ಹೇಳಿದ್ರೆ ಅವ್ರ ಅಪ್ಪಂಗೆ ಸೆಲೆಕ್ಟ್ ಮಾಡಿಕೊಡ್ತಾ ಇದ್ದಾಳೆ.
ಏನು ಪಾಪ ತಗೊಂಬಿಟ್ಟ?
ಅದು ಬೇಕಾ ಹೇಳು, ಪಪ್ಪಂಗೆ ತಗೋತಾರೆ.
ಹಾಂ, ಏನು ಅದಾ? ಹ್ಞೂ, ತಗೋಣ ಬಾ.
ಹಾಗೆ ನಮ್ಮ ದಿಶುಗೂ ಬಟ್ಟೆ ತೊಗೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು ಈ ಸತಿ ಕಲೆಕ್ಷನ್ಸ್ ಮಾತ್ರ. ಹಬ್ಬ ಇತ್ತಲ್ವ, ಹಾಗಾಗಿ ತುಂಬ ಚೆನ್ನಾಗಿ ಹಾಕಿದ್ರು. ಹೆಣ್ಮಕ್ಳಿಗಂತೂ ಬಟ್ಟೆಗಳು ಸಖತ್ತಾಗಿರುತ್ತೆ ಝುಡಿಯೋದಲ್ಲಿ. ಹಾಗೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದು ನುಗ್ಗೆಕಾಯಿ ಸಾಂಬಾರು ಕೂಡ ಮಾಡಿಬಿಟ್ಟೆ. ನೈಟ್ಗೂ ಆಗುತ್ತೆ ಅಂತ ಹೇಳಿ ಒಟ್ಟಿಗೆ ನುಗ್ಗೆಕಾಯಿ ಸಾಂಬಾರು ಕೂಡ ಮಾಡಿದೆ. ಹಾಗೆ ಹಬ್ಬ ಅಂದಮೇಲೆ ಕಜ್ಜಾಯ ಮಾಡ್ದಲೇ ಇರೋದಕ್ಕಾಗತ್ತಾ? ನಮ್ಮ ಹಸ್ಬೆಂಡ್ ಯಾವಾಗಲೂ ಹೇಳ್ತಾನೆ ಇದ್ದರು ಕಜ್ಜಾಯ ಮಾಡು ಮಾಡು ಅಂತ ಹೇಳಿ. ಅವ್ರಿಗಂತೂ ತುಂಬಾ ಇಷ್ಟ. ಹಾಗಾಗಿ ಮಾಡೋಣ ಅಂತ ಹೇಳಿ ಕಜ್ಜಾಯ ಪಾಕನ ತೆಗೆದಿಟ್ಕೋತಾ ಇದ್ದೆ. ಇದು ಪಾಕ ತೆಗೆದ್ಮೇಲೆ ನಾವು ಟ್ವೆಲ್ ಅವರ್ಸ್ ಇಲ್ಲ ಟ್ವೆಂಟಿ ಫೋರ್ ಅವರ್ಸು ಬಿಟ್ಟರೆ ಕಜ್ಜಾಯ ಚೆನ್ನಾಗಿ ಬರೋದು. ಇವತ್ತು ಮಾಡಿಟ್ಬಿಟ್ರೆ ನಾಳೆ ಮಾಡ್ಕೋಬೋದು ಅಂತ ಹೇಳಿ ಜಾಸ್ತಿ ಏನಲ್ಲ, ಎರಡೇ ಗ್ಲಾಸಷ್ಟು ನಾನು ಅಕ್ಕಿನ ನೆನೆ ಇಟ್ಟಿದ್ದೆ. ಜಾಸ್ತಿ ಇದ್ದರೆ ನೀವು ಮಿಷನಿಗೆ ಕೂಡ ಹಾಕ್ಸ್ಕೋಬೋದು. ನಾನು ಎರಡೇ ಗ್ಲಾಸ್ ಹಾಕಿದ್ರಿಂದ ನಾನು ಮನೆಯಲ್ಲೇ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದು ಪೌಡರ್ ಯಾವುದೇ ಕಾರಣಕ್ಕೂ ಆರಬಾರ್ದು. ನಾವು ತೇವಾಂಶ ಅದರಲ್ಲಿ ಇರಬೇಕು, ಒಂದು ಫಿಫ್ಟಿ ಪರ್ಸೆಂಟಷ್ಟು ಅದರಲ್ಲಿ ತೇವಾಂಶ ಇರಬೇಕು. ಆವಾಗಲೇ ಕಜ್ಜಾಯ ಚೆನ್ನಾಗಿ ಬರೋದು. ಇಲ್ಲಾಂದರೆ ಕಜ್ಜಾಯ ಗಟ್ಟಿ ಆಗಿಬಿಡುತ್ತೆ, ಚೆನ್ನಾಗಿರೋದಿಲ್ಲ ತಿನ್ನೋದಕ್ಕೆ. ಫೈನಲಿ ಕಜ್ಜಾಯ ಪಾಕ ಕೂಡ ರೆಡಿ ಆಯಿತು. ನನ್ನ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡಿದ್ರು ಇವತ್ತು ಸ್ವಲ್ಪ. ಒಬ್ಬರು ಹಿಟ್ಟಾಕ್ತಾಯಿದ್ರೆ ಒಬ್ಬರು ತಿರುಗಿಸ್ಬೇಕಾಗತ್ತೆ, ಇಲ್ಲಾಂದರೆ ಗಂಟಾಗೋ ಚಾನ್ಸಸ್ ಇರುತ್ತೆ.
ಟೈಮ್ ಬಂದು ಹನ್ನೊಂದು ಗಂಟೆ ಆಗ್ತಾಯಿದೆ. ನನ್ನ ಮಗಳು ಇನ್ನೂ ಆಟ ಆಡ್ತಾ ಇದ್ದಾಳೆ. ಮಲ್ಕೊಳ್ಳೋಣ ನಡಿ ಅಂತ ಹೇಳಿದ್ರು ಮಲ್ಕೋತಾ ಇಲ್ಲ. ಅವಳಿಗೆ ಆಟ ಆಡೋಕ್ಕೆ ಈ ಥರ ಏನಾದರೂ ಸಿಕ್ಬಿಟ್ರೆ ಅವಳಿಗೆ ನಿದ್ದೆನೂ ಬೇಡ, ಊಟನೂ ಬೇಡ. ಬೆಳಗ್ಗೆ ತನಕ ಆಟ ಆಡ್ತಾಳೆ ಬಿಟ್ಟರೆ ಬೇಕಾದರೆ. ಅದು ಫ್ರಿಜ್ ಮ್ಯಾಗ್ನೆಟ್ ಸಿಕ್ಕಿದೆ, ಆಟ ಆಡ್ತಾ ಇದ್ದಾಳೆ ಅದನ್ನ ಇಟ್ಕೊಂಡು. ನಾನು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ.
ನನ್ನ ಚಿನ್ನಿ ಮರಿ ಗೆದ್ದು ಅಮ್ಮ ಅಂತ ಓಡ್ ಬಂದಿದೆ ನೋಡಿ. ನಮ್ಮ ದಿಶಾ ಅನ್ವಿ ಔಟ್ಫಿಟ್ಟು. ಎದಳು ಚಿನಿ, ಎದಳು ಚಿನಿ. ಹಾಯ್. ಈಗ ಪೂಜೆ ಎಲ್ಲ ಮುಗಿಸಿ ಅಡುಗೆ ಕೂಡ ಮಾಡಬೇಕು. ಕಜ್ಜಾಯ ಮಾಡಬೇಕು ಇವತ್ತು. ಬೇರೆ ಏನು ಸ್ವೀಟ್ ಮಾಡಲ್ಲ, ಕಜ್ಜಾಯ ಒಂದು ಮಾಡ್ತೀನಿ ಅಷ್ಟೇ. ನೋಸ್ ಬ್ಲಾಕ್ ಆಗಿಬಿಟ್ಟಿದೆ, ಮಾತಾಡೋಕ್ಕಾಗ್ತಿಲ್ಲ, ಕೋಲ್ಡ್ ಆಗಿದೆ ಈ ವೆದರಿಂದ. ನಮ್ಮ ದಿಶುಗೂ ಕೋಲ್ಡ್ ಆಗಿಬಿಟ್ಟಿದೆ ಸ್ವಲ್ಪ. ಬನ್ನಿ, ಈಗ ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಮಧ್ಯಾಹ್ನ ಅಷ್ಟೊತ್ತಿಗೆ ಅಮ್ಮ ಮತ್ತು ನನ್ನ ತಮ್ಮ ಮತ್ತು ನಮ್ಮ ತಾತ ಕೂಡ ಬಂದಿದ್ದರು. ನಮ್ಮ ತಾತ ಊರಿಂದ ಬಂದಿದ್ದರು, ಹಾಗಾಗಿ ನಮ್ಮನೆಗೆ ಅಂತ ಹೇಳಿ ಕರ್ಕೊಂಡು ಬಂದಿದ್ದಾರೆ ಅಮ್ಮ. ಮನೇಲಿ ಈ ವರ್ಷ ಹಬ್ಬ ಯಾವುದೂ ಮಾಡೋಂಗಿಲ್ಲ, ಯಾಕೆ ಅಂತ ಹೇಳಿದ್ರೆ ಅಪ್ಪ ರೀಸೆಂಟಾಗಿ ತೀರ್ಕೊಂಡ್ರು. ಆ ರೀಸನಿಂದ ಅಮ್ಮನ ಮನೇಲಿ ಹಬ್ಬ ಮಾಡಲ್ಲ, ಅದಕ್ಕೆ ನಮ್ಮನೆಗೆ ಬನ್ನಿ ಅಂತ ಹೇಳಿ ಕರೆದಿದ್ದೆ ಹಬ್ಬಕ್ಕೆ. ನನ್ನ ಸಿಸ್ಟರ್ ಕೂಡ ಇರಲಿಲ್ಲ, ಅವಳು ಕೂಡ ಊರಿಗೆ ಹೋಗಿದ್ಲು. ಹಾಗಾಗಿ ಇಲ್ಲಿಗೆ ಬನ್ನಿ ಹಬ್ಬಕ್ಕೆ ಅಂತ ಹೇಳಿ ಅವನು ಕೂಡ ಕರೆದಿದ್ದೆ ಅಮ್ಮನ. ನನ್ನ ಮಗಳು ನೋಡಿ ಎಷ್ಟು ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ ಅವ್ರ ಮಾವನ ಹತ್ರ ಹಾಡು ಹಾಕ್ಸ್ಕೊಂಬಿಟ್ಟು.
ಇವತ್ತು ಹಾಕಿದ ಕಡೆ ಇಟ್ಟಿಗೆ.
ಹಾಗೆ ಸಂಜೆ ಆಗಿತ್ತಲ್ವ, ಹಾಗೆ ಕಜ್ಜಾಯನೂ ಮಾಡಿ ಮುಗಿಸ್ಬಿಡೋಣ ಅಂತೇಳಿ ಕಜ್ಜಾಯ ಕೂಡ ಮಾಡ್ಕೋತಾ ಇದ್ವಿ. ಯಾವ ವರ್ಷವೂ ಅಷ್ಟೇ ನಂಗೆ ಇಷ್ಟೊಂದು ಪರ್ಫೆಕ್ಟಾಗಿ ಕಜ್ಜಾಯ ಮಾಡಿರಲಿಲ್ಲ. ನಾನು ಯಾವಾಗಲೂ ಯಾವಾಗಲೂ ಗಟ್ಟಿಯಾಗಿಬಿಡ್ತಾಯಿದ್ದು. ನನಗೆ ಮೆಥಡ್ ಗೊತ್ತಿರಲಿಲ್ಲ ಯಾವ ರೀತಿ ಮಾಡಬೇಕು ಅಂತ ಹೇಳಿ. ಮಾಡ್ತಾಯಿದ್ದೆ, ಬಟ್ ಮೆಥಡ್ ಗೊತ್ತಾಗ್ತಾ ಇರಲಿಲ್ಲ ಎಷ್ಟಕ್ಕೆ ಎಷ್ಟು ಹಾಕಬೇಕು ಅಂತ ಹೇಳಿ. ಕಜ್ಜಾಯ ತಿನ್ನೋದಕ್ಕೆ ಆಗ್ತಾಯಿರಲಿಲ್ಲ, ಫುಲ್ಲು ಗಟ್ಟಿ ಗಟ್ಟಿ ಆಗಿಬಿಡ್ತಾಯಿತ್ತು. ಈ ಸತಿನೇ ನಮ್ಮ ಮನೇಲಿ ಕಜ್ಜಾಯ ಚೆನ್ನಾಗಿ ಬಂದಿರೋದು. ಪರ್ಫೆಕ್ಟಾಗಿ ಅಳತೆ ನೋಡಿಕೊಂಡು ನಾನು ಕರೆಕ್ಟಾಗಿ ಮಾಡಿದ್ದೆ ಈ ಸತಿ. ಹಾಗಾಗಿ ಈ ಸತಿ ಕಜ್ಜಾಯ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಅಮ್ಮ ಕೂಡ ಇಷ್ಟಪಟ್ಟರು. ಅವರಿಗೆ ಕಜ್ಜಾಯ ಅಂದರೆ ತುಂಬ ಇಷ್ಟ, ನನಗೂ ಅಷ್ಟೇ. ಹಾಗಾಗಿ ಕಜ್ಜಾಯನ ಸ್ವಲ್ಪ ಅವ್ರಿಗೂ ಕೊಟ್ಟು ಕಳ್ಸೋಣ ಅಂತ ಹೇಳಿ ಜಾಸ್ತಿನೇ ಮಾಡಿದ್ದೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಕರೆಕ್ಟಾಗಿ ಪರ್ಫೆಕ್ಟ್ ಅಳತೆಲಿ ನಾವು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಉಬ್ಬಿ ಬರ್ತಾಯಿದೆ. ತುಂಬ ಕಷ್ಟ ಅಂತಲೇ ಹೇಳ್ಬೋದು ಕಜ್ಜಾಯ ಮಾಡೋದು. ಒಂದೊಂದ್ಸರಿ ಗಟ್ಟಿ ಆಗಿಬಿಡುತ್ತೆ, ಇನ್ನೊಂದ್ಸರಿ ತೆಳ್ಳಗಾಗ್ಬಿಡುತ್ತೆ. ಅಳತೆನೇ ಗೊತ್ತಾಗಲ್ಲ ಮಾಡೋದಕ್ಕೆ. ಫಸ್ಟ್ ಟೈಮ್ ಸೆಕೆಂಡ್ ಟೈಮ್ ಮಾಡೋರ್ಗಂತೂ ಗೊತ್ತೇ ಆಗೋದಿಲ್ಲ. ಒಂದು ಎರಡು ಮೂರು ಸತಿ ಅದು ಹಾಳಾದಾಗಲೇ ನೆಕ್ಸ್ಟ್ ಟೈಮಿಂದ ಚೆನ್ನಾಗಿ ಬರೋದು. ಹಾಡು ಹೇಳ್ಕೊಂಡು ನಾನು ಕಜ್ಜಾಯನ ಮಾಡ್ತಾಯಿದ್ದೆ. ಹಾಡು ಕರೆಕ್ಟಾಗಿ ಸೂಟ್ ಆಗ್ತಾಯಿತ್ತು ಸಿಚುವೇಶನ್ಗೆ. ನನ್ನ ಮಗಳು ಟಿ ವಿ ವಾಲ್ಯೂಮ್ ಜಾಸ್ತಿ ಕೊಟ್ಬಿಟ್ಟಿದ್ರಿಂದ ಅದು ಕಾಪಿರೈಟ್ಸ್ ಬಂದುಬಿಡುತ್ತೆ ಅಂತ ಹೇಳಿ ನಾನು ವಾಯ್ಸ್ನ ಮ್ಯೂಟ್ ಮಾಡಿದ್ದೀನಿ, ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಫೈನಲಾಗಿ ಕಜ್ಜಾಯ ಎಲ್ಲ ಮಾಡಿ ಮುಗಿಸಿದ್ದಾಯಿತು.
ಫೈನಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಜ್ಜಾಯ ಅಂತೇಳಿ. ನನಗಂತೂ ತುಂಬ ಖುಷಿ ಆಯಿತು ಕಜ್ಜಾಯನ ನೋಡಿಬಿಟ್ಟು. ಯಾವ ಸತಿ ಮಾಡಿದ್ರು ಈ ಶೇಪ್ ಅಂತೂ ಬಂದಿರಲಿಲ್ಲ, ಯಾವಾಗಲೂ ಯಾವುದ್ಯಾವುದೋ ಶೇಪ್ ಆಗೋಗ್ತಾಯಿತ್ತು. ತುಂಬ ಖುಷಿ ಆಯಿತು ನನಗಂತೂ. ನಾನು ಅಡುಗೆ ಎಲ್ಲ ಮಾಡಿ ಮುಗಿಸೋ ಅಷ್ಟರಲ್ಲಿ ನಮ್ಮ ದಿಶುನು ಕೂಡ ಅಮ್ಮ ರೆಡಿ ಮಾಡ್ತಾಯಿದ್ರು. ನಮ್ಮಮ್ಮಂಗೆ ಹೆಣ್ಮಕ್ಳಂದರೆ ಸಿಕ್ಕಾಬಟ್ಟೆ ಇಷ್ಟ. ನಾವು ಇಬ್ಬರೇ ಹೆಣ್ಮಕ್ಳಿದ್ರು ಕೂಡ ನಮ್ಮಮ್ಮಂಗೆ ಸಾಕಾಗಲ್ಲ. ನಮ್ಮ ದಿಶುನ ಎಷ್ಟು ಇಷ್ಟಪಡ್ತಾರೆ ಅಂತ ಹೇಳಿದ್ರೆ, ನನ್ನ ಡಿಲ್ವರಿ ಟೈಮಲ್ಲೂ ಕೂಡ ನಾ ಹೆಣ್ಮಗುನೇ ಆಗಬೇಕು ಅಂತ ಹೇಳಿ ಅವರು ಬೇಡ್ಕೋತಾ ಇದ್ರಂತೆ. ಅಷ್ಟು ಇಷ್ಟ ನಮ್ಮ ದಿಶು ಕಂಡ್ರೆ ಅಮ್ಮಂಗೆ. ನನಗೆ ಅದು ಬೇಡ ಇದು ಬೇಡ ಅಂತ ಎಲ್ಲ ಹೇಳಿ ಕಿತ್ತಾಕ್ತಾಯಿದ್ಲು. ನಾವು ಕೂಡ ಅಮರ್ಸಿ ಅಮರ್ಸಿ ಹಾಕ್ತಾಯಿದ್ವಿ. ಅವಳಿಗೆ ಏನೂ ಇಷ್ಟ ಆಗಲ್ಲ ಈ ಥರ ಹಾಕ್ಕೊಳ್ಳೋದಕ್ಕೆಲ್ಲ, ಎಲ್ಲ ಕಿತ್ತು ಕಿತ್ತು ಬಿಸಾಕ್ತಾ ಇರ್ತಾಳೆ. ಅವ್ರ ಪಪ್ಪ ಫೋಟೋ ತೆಗಿತೀನಿ ಅಂತ ಹೇಳಿ ಫೋಟೋ ತೆಗಿತಾಯಿದ್ರು. ಒಂದು ಕಡೆ ನಿಲ್ಲೋದಿಲ್ಲ ಅವಳು ನಿಂತಿದ್ದ ಹತ್ರ. ಅವಳನ್ನ ಹಿಡಿಯೋದಂತೂ ತುಂಬಾ ಕಷ್ಟ. ಹೇಗೋ ಸೈಲೆಂಟಾಗಿ ನಿಂತ್ಕೊಂಡು ಒಂದು ನಾಲ್ಕು ಫೋಟೋ ತೆಗೆಸ್ಕೊಂಡು ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ ನನ್ನ ಮಗಳು ಲಂಗ ಬ್ಲೌಸಲ್ಲಿ, ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ. ಅವ್ರ ಅಪ್ಪಂಗಂತೂ ಸಿಕ್ಕಾಬಟ್ಟೆ ಇಷ್ಟ ನಮ್ಮ ದಿಶು ಅಂತ ಹೇಳಿದ್ರೆ. ಹಾಗೆ ಈ ರೀತಿಯಾಗಿ ಸಿಂಪಲ್ಲಾಗಿ ರಂಗೋಲಿನ ಹಾಕಿದ್ದೆ. ಬೆಳಗ್ಗೆ ಒಂದು ರಂಗೋಲಿ ಹಾಕಿದ್ದೆ, ಎಲ್ಲ ನನ್ನ ಮಗಳು ತುಳಿದ್ಬಿಟ್ಟು ಎಲ್ಲ ಹಾಳು ಮಾಡಿದ್ಲು. ಮತ್ತೆ ಹೊಸ್ದಾಗಿ ಹಾಕಿದ್ದೀನಿ, ದೀಪ ಹಚ್ಬೇಕಿತ್ತಲ್ವ, ಹಾಗಾಗಿ ಈ ರೀತಿ ಸಿಂಪಲ್ಲಾಗಿ ಹಾಕಿದ್ದೀನಿ. ಟೈಮ್ ಕೂಡ ಇರಲಿಲ್ಲ, ಹಾಗಾಗಿ ಬೇಗ ಬೇಗ ಹಾಕಿದ್ದೀನಿ. ಹಾಗೆಯೇ ಪಟಾಕಿ ಕೂಡ ಹೊಡೆಯೋಣ ಅಂತ ಹೇಳಿ ಕೆಳಗಡೆ ಬಂದ್ವಿ. ಈ ಸತಿ ಎರಡು ಬಾಕ್ಸ್ ಪಟಾಕಿ ಆಗಿಬಿಟ್ಟಿದೆ. ಲಾಸ್ಟ್ ಇಯರ್ ನಾವು ಪಟಾಕಿನೇ ಹೊಡಿಲಿಲ್ಲ, ಹಾಗೆ ತೊಗೊಂಡು ಬಂದು ಹಾಗೆ ಇಟ್ಬಿಟ್ಟಿದ್ವಿ, ಅಪ್ಪಂಗೆ ಹುಷಾರಿರ್ಲಿಲ್ಲ ಅನ್ನೋ ರೀಸನಿಂದ. ಹಾಗೆ ಲಾಸ್ಟ್ ಇಯರ್ದು ಇತ್ತಲ್ವ ಅಂದ್ಬಿಟ್ಟು ಎಲ್ಲ ಖಾಲಿ ಮಾಡೋಣ ಅಂತ ಹೇಳಿ ಎಲ್ಲರೂ ಕೆಳಗಡೆ ಬಂದು ಪಟಾಕಿನ ಹೊಡಿತಾ ಇದ್ವಿ. ನನಗೆ ಪಟಾಕಿ ಹೊಡಿಯೋದಕ್ಕೆ ನಿಜವಾಗ್ಲೂ ಇಷ್ಟನೇ ಇಲ್ಲ. ಆ ಸ್ಮೆಲ್ ಆಗಿರ್ಬೋದು, ಆ ಸೌಂಡ್ ಆಗಿರ್ಬೋದು, ನನಗೆ ಇಷ್ಟನೇ ಆಗಲ್ಲ. ನಮ್ಮ ದಿಶುಗೋಸ್ಕರ ತೊಗೊಂಡು ಬಂದಿದ್ದರು, ಅವಳಿಗೆ ಇಷ್ಟ ಆಗತ್ತೆ ಸುಸುರು ಬತ್ತಿ ಆ ಥರದ್ದೆಲ್ಲ ಅಂತ.
ಎಷ್ಟು ಪುಡಿ ಬೇಕತ್ತಾಗೆ ದಿಶು ಪುಟ.
ನಾನು ಎರಡು ಫೋಟೋ ತೆಗೆಸ್ಕೊಳ್ಳೋಣ ಅಂದ್ಬಿಟ್ಟು ಎತ್ಕೊಂಡ್ರೆ ಬರಲೇ ಇಲ್ಲ ನನ್ನ ಹತ್ರ, ಇಳ್ದು ಇಳ್ದು ಓಡೋಗ್ತಾ ಇದ್ಲು. ನಾನು ಎತ್ಕೊಂಡ್ರೆ ಇರೋದೇ ಇಲ್ಲ ಅವಳು. ಅಮ್ಮ ಹತ್ರ ಆದರೆ ಮತ್ತು ನನ್ನ ಹಸ್ಬೆಂಡ್ ಹತ್ರ ಆದರೆ ಇರ್ತಾಳೆ ನಮ್ಮ ದಿಶು. ನಾನು ಎತ್ಕೊಂಡ್ರೆ ಇರೋದೇ ಇಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ, ಇಳ್ದಿಳ್ದು ಓಡೋಗ್ತಾ ಇರ್ತಾಳೆ. ಈ ವರ್ಷ ಹಬ್ಬ ಮಾಡೋದಕ್ಕಾಗಲಿ ಪಟಾಕಿ ಹೊಡಿಯೋದಕ್ಕಾಗಲಿ ನಮಗೆ ಇಂಟ್ರೆಸ್ಟೇ ಇರಲಿಲ್ಲ. ಅಪ್ಪ ತೀರೋಗಿ ಇನ್ನು ಟೂ ಮಂತ್ಸ್ ಆಗಿದೆ ಅಷ್ಟೇ. ಅಮ್ಮನೂ ಕೂಡ ಆ ರೀಸನಿಂದನೇ ನೀವು ಹಬ್ಬ ಮಾಡ್ಕೊಳ್ಳಿ, ನನಗೆ ಇಂಟ್ರೆಸ್ಟ್ ಇಲ್ಲ, ನನಗೆ ಇಷ್ಟ ಇಲ್ಲ ಅಂತ ಹೇಳಿದ್ರು. ನಾವೇ ಫೋರ್ಸ್ ಮಾಡಿ ಬನ್ನಿ ಅಂತ ಹೇಳಿ ಕರೆಸ್ಕೊಂಡ್ವಿ ಮನೆಗೆ. ಏನಾದರೂ ಒಂದು ಲೈಫಲ್ಲಿ ಆಗ್ತಾನೇ ಇರುತ್ತೆ. ಆ ರೀಸನಿಂದ ನನಗೆ ಲಾಗ್ ಮಾಡೋದಕ್ಕೂ ಬೇಜಾರು, ಕಂಟಿನ್ಯೂಸ್ ಆಗಿ ವೀಡಿಯೋಗಳನ್ನ ಹಾಕೋದಕ್ಕೂ ಬೇಜಾರು. ಪ್ರತಿ ಸರಿನೂ ಏನಾದರೂ ಒಂದು ನೋವು ಅನ್ನೋದು ಬಂದುಬಿಡತ್ತೆ ಲೈಫಲ್ಲಿ. ಏನೂ ಬೇಡ, ಎಲ್ಲನೂ ಬಿಟ್ಬಿಡೋಣ ಅನ್ನೋ ಸ್ಟೇಜಿಗೆ ಬಂದುಬಿಡ್ತೀವಿ.
ಎಷ್ಟೇ ಬೇಜಾರಾದ್ರೂ ನಮ್ಮ ಲೈಫ್ನ ನಾವು ಲೀಡ್ ಮಾಡೋದು ಬಿಡೋದಕ್ಕಾಗೋದಿಲ್ಲ. ಯಾರು ಏನೇ ಹೇಳಿದ್ರು ಕೂಡ ನಮ್ಮ ಜೀವನ ನಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಕೆಲವೊಂದಷ್ಟು ಜನ ಇರ್ತಾರೆ, ಅವ್ರ ಲೈಫ್ ಅವ್ರಿಗೆ ಇಂಪಾರ್ಟೆಂಟ್ ಆಗಿರುತ್ತೆ. ನಮ್ಮವರು ತಮ್ಮವರು ಅನ್ನೋದನ್ನು ಮರೆತುಬಿಟ್ಟು ಅವ್ರ ಖುಷಿನ ಅವ್ರು ನೋಡ್ಕೋತಾ ಇರ್ತಾರೆ. ಅಂಥವ್ರಿಗೆ ನಿಜವಾಗ್ಲೂ ಏನು ಹೇಳಬೇಕು ಅಂತಲೇ ಗೊತ್ತಿಲ್ಲ. ಹಾಗೆ ಸ್ಕೈ ಲ್ಯಾಂಪ್ನ ಬಿಡೋಣ ಅಂತ ಹೇಳಿ ಮೇಲೆ ಬಂದ್ವಿ. ನಾವು ಯಾವಾಗ ಬಿಟ್ಟರೂ ಕೂಡ ಎಲ್ಲಾದರೂ ಹೋಗಿ ಸಿಗಾಕೊಳ್ಳುತ್ತೆ, ಇಲ್ಲಾಂದರೆ ಅದು ಫುಲ್ಲು ಸುಟ್ಟೋಗ್ಬಿಡುತ್ತೆ, ಆ ಥರ ಆಗುತ್ತೆ. ಏನಕ್ಕೆ ಹಂಗಾಗುತ್ತೆ ಅಂತ ಗೊತ್ತಿಲ್ಲ. ಈ ಸತಿ ಏನೋ ಟ್ರೈ ಮಾಡೋಣ, ಬೇರೆ ಥರ ಬಿಡೋಣ ಅಂತ ಹೇಳಿ ಟ್ರೈ ಮಾಡ್ತಾಯಿದ್ದೀವಿ. ಅದು ಕೊನೆಗೂ ಒಂದು ಸ್ವಲ್ಪ ದೂರ ಹೋಯ್ತು, ಹಾಗೆ ಯಾವುದೋ ಒಂದು ಮರಕ್ಕೆ ಸಿಗಾಕ್ಕೊಂಡು ಅಲ್ಲೇ ಸ್ಟ್ರಕ್ ಆಗೋಯ್ತು. ಅದು ಮುಂದಕ್ಕೆ ಸಹ ಹೋಗಲಿಲ್ಲ. ನೋಡಿದ್ರಲ್ಲ ನಮ್ಮನೆ ದೀಪಾವಳಿ ಹಬ್ಬನ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ ಅಂತ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye.